ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಶಿರಸಿಯಲ್ಲಿ ನಡೆದ ಮಹತ್ವದ ಬೆಳವಣಿಗೆಯೊಂದರಲ್ಲಿ ಟಿಎಸ್ಎಸ್ಗೆ ಹೊಸ ಆಡಳಿತಾಧಿಕಾರಿಯನ್ನು ನೇಮಿಸಿದ ಡಿಆರ್ ಕೋರ್ಟ್. ಹಿರಿಯ ವೈದ್ಯ ಹಾಗೂ ಖ್ಯಾತ ಲೇಖಕ ಡಾಕ್ಟರ್ ಕೆಬಿ ಪವಾರ್ ಇವರಿಗೆ ಒಲಿದು ಬಂದ ಬಂಜಾರ ಸಾಹಿತ್ಯ ಸೇವಾ ರತ್ನ ಪ್ರಶಸ್ತಿ. ಟಿಎಸ್ಎಸ್ನ ಹೊಸ ಆಡಳಿತಾಧಿಕಾರಿಗಳಿಗೆ ನಿಷ್ಪಕ್ಷಪಾತವಾಗಿ ಆಡಳಿತ ನಡೆಸಲು ಮನವಿ ಮಾಡಿದ ಮಾಜಿ ಉಪಾಧ್ಯಕ್ಷ ಎಂಎನ್ ಭಟ್. ಕೆಡಿಸಿಸಿ ಬ್ಯಾಂಕಿಗೆ ನಕಲಿ ದಾಖಲೆ ಪತ್ರ ನೀಡಿ 15 ಲಕ್ಷ ರೂಪಾಯಿ ಪೀಕಿದ ಮೂವರು ಆರೋಪಿಗಳು. ಮತ್ತು ಟಿಎಸ್ಎಸ್ಗೆ ನ್ಯಾಯಾಲಯದ ಆದೇಶದಂತೆ ಆಡಳಿತಾಧಿಕಾರಿಯಾಗಿ ಅಧಿಕಾರ ವಹಿಸಿಕೊಂಡ ಬಿಇಒ ಎಂಎಚ್ ನಾಯ್ಕ್. ಜಿಲ್ಲೆಯ ಸಹಕಾರಿ ಕ್ಷೇತ್ರವನ್ನು ಬೆಚ್ಚಿ ಬೀಳಿಸುವ ಸುದ್ದಿ ಇದೀಗ ಬಂದಿದೆ. ಕಳೆದ ಆಗಸ್ಟ್ನಲ್ಲಿ ನಡೆದ ಖ್ಯಾತ ಟಿಎಸ್ಎಸ್ ಚುನಾವಣೆಯಲ್ಲಿ ಅಧಿಕಾರಕ್ಕೇರಿದ್ದ ಈಗಿನ ಆಡಳಿತ ಮಂಡಳಿಯ ಸದಸ್ಯರು ಅಂದಿನ ಚುನಾವಣಾಧಿಕಾರಿಯನ್ನು ಆಮಿಷಕ್ಕೆ ಒಡ್ಡಿ ದುರುಪಯೋಗಪಡಿಸಿಕೊಂಡು ಕಾನೂನು ಉಲ್ಲಂಘನೆ ಮಾಡಿ ಚುನಾವಣಾ ಪ್ರಕ್ರಿಯೆ ನಡೆಸಿದ್ದರು ಎಂಬ ಸದಸ್ಯರ ಆರೋಪದ ಮೇಲೆ ಡಿಆರ್ ಕೋರ್ಟ್ ಸುದೀರ್ಘ ವಿಚಾರಣೆ ನಡೆಸಿ ಹಾಲಿ ಆಡಳಿತ ಮಂಡಳಿಯ ಅಧಿಕಾರವನ್ನು ಮೊಟಕುಗೊಳಿಸಿ ಸಿದ್ದಾಪುರದ ಬಿಇಒ ಆಗಿರುವ ಎಂಎಚ್ ನಾಯ್ಕ್ ಇವರನ್ನು 200 ದಿನಗಳ ಕಾಲ ವಿಶೇಷ ಆಡಳಿತಾಧಿಕಾರಿಯನ್ನಾಗಿ ನೇಮಿಸಿ ಆದೇಶ ಹೊರಡಿಸಿದೆ. ಆದರೆ ಈ ಬಗ್ಗೆ ನಮಗೆ ವಕೀಲರಿಂದಾಗಲಿ ನ್ಯಾಯಾಲಯದಿಂದಾಗಲಿ ಮಾಹಿತಿ ಬಂದಿಲ್ಲ. ಆದ್ದರಿಂದ ನಾವು ಅಧಿಕಾರ ಬಿಟ್ಟುಕೊಡುವುದಿಲ್ಲ. ಈ ಬಗ್ಗೆ ನಮಗೆ ಚರ್ಚೆ ನಡೆಸಲು ಅವಕಾಶ ನೀಡಬೇಕೆಂದು ಟಿಎಸ್ಎಸ್ ಉಪಾಧ್ಯಕ್ಷರಾಗಿದ್ದ ಎಂಎನ್ ಭಟ್ ವಾದ ಮಾಡಿದರೂ ಯಾವುದೇ ಪ್ರಯೋಜನವಾಗಲಿಲ್ಲ.
ಪ್ರೆಸಿಡೆಂಟ್ ಆಗಿ ನಮ್ಮ ಸಂಸ್ಥೆಗೆ ಬಂದು ಅಧಿಕಾರಿಗಳು ಎಲ್ಲ ಇದನ್ನು ತಗೊಂಡು ಚಾರ್ಜ್ ತಗೊಳ್ತಾರೆ ಅಂತಂದ್ರೆ ಮೊದಲು ನಮಗೆ ಬರಬೇಕಲ್ಲ, ಅದು ನಮಗೆ ಆರ್ಡರ್ ಬರಬೇಕಲ್ಲ. ಏನು ಒಂದ್ ದಿವಸ ಹೋಗ್ತಿತ್ತು, 2 ದಿವಸ ಹೋಗ್ತಿತ್ತು, ಆಗೋದೇನದೆ ಅಲ್ಲಿ ಅಂತಂದ್ರೆ ನಾವೇನ್ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಆಗ್ತದೆ? ಇದು ಯಾಕೆ ಈ ರೀತಿ ಪ್ರೊಸೀಜರು? ಇದು ಯಾರಿಗೆ ಮೋಸ ಮಾಡಿ? ಕೋರ್ಟ್ ಅಂದ್ರೆ ಎಲ್ಲರಿಗೂ ಒಂದೇ.
ಈಗ ಕೋರ್ಟ್ ಅಲ್ಲಿ ಯಾವುದೇ ಮೋಸ ಅಂತ ಇರೋದಿಲ್ವಲ್ರಿ? ಏನಾಗುತ್ತೆ, ವಾದಿ ಮತ್ತು ಪ್ರತಿವಾದಿ ಎರಡು ಜನ ಇರ್ತಾರೆ.
ಆದ್ರೆ ಇಲ್ಲಿ ಎಲ್ಲ ಆಯ್ತು, ಎಲ್ಲ ಆಯ್ತು.
ಎರಡು ಜನರನ್ನ ಕೇಳ್ಕೊಂಡೇ ಅದು ಡಿಸಿಷನ್. ಪ್ರತಿವಾದಿಗಳು ಯಾರ್ಯಾರಿದ್ದಾರೆ ಅಂತ ಹೇಳಿದ್ರೆ ಅವೆಲ್ಲ ಗೊತ್ತಿದೆ ತಮಗೆ.
ಇದು ಬೇರೆ ಬೇರೆ ಸಂಸ್ಥೆಗಳಲ್ಲಾದ್ರೂ ಸರಿ, ಒಂದು ಹೌದು, ಅಧ್ಯಕ್ಷ ಉಪಾಧ್ಯಕ್ಷರು ಇಲ್ಲಿ
17 ಪ್ರತಿವಾದಿಗಳಿದ್ದಾರೆ. ಆಗ್ಲಿ.
ಇರ್ಬೇಕಾದ್ರೆ ಮೊದಲು ಅವರನ್ನು ನಲಿಫೈ ಮಾಡಿ, ಅವರನ್ನು ಅಲ್ಲಿಂದ ತೆಗಿ.
ಜರ್ ನಮ್ಮ ಕೈಗೆ ಒಂದು ಆರ್ಡರ್ ಬಂದಿತ್ತು ಅಂತಂದ್ರೆ ನಿಮ್ಗೆ ಹೇಳ್ತಾನೆ, ಒಂದು ಸೆಕೆಂಡ್ ನಾವು ಇಲ್ಲಿ ನಿಲ್ಲುವುದಿಲ್ಲ. ನಾವು ಹೊರಟ್ವಿ. ನಾವು ಕೋರ್ಟ್ ಆರ್ಡರ್ಗೆ ಮಾನ್ಯತೆ ಮಾಡ್ತೇವೆ, ಪ್ರಶ್ನೆ ಇಲ್ಲ. ಆದರೆ ಈ ರೀತಿ ಮಾಡಿಕೊಂಡು ಯಾಕೆ ಮಾಡಬೇಕು? ನೀವು ಸೋಮವಾರ ತಗೊಳ್ಬಹುದಿತ್ತು ಅಥವಾ ನಾಳೆ ತಗೊಳ್ಬಹುದಿತ್ತು, ಒಂದಿವ್ಸ ಸ್ಥಳ ಆಗ್ಬೋದಿತ್ತು.
ಸರ್, ನೀವು ಅಲ್ಲಿ ತಗೊಳ್ಬೇಕು, ನಾವು ಕೊಡುವವರಲ್ಲ.
ಆಯ್ತು.
ನನಗೇನು ಆದೇಶ ಬಂದಿದೆ ಅದನ್ನಷ್ಟೇ ನಾನು ಮಾತಾಡ್ಬೋದು ಹೊರತು ನಾವು ನಿಮ್ಗೆಲ್ಲ ಆದೇಶವನ್ನು ಕೊಡಿಸ್ತೇನೆ ಅಂತ ನಾವು ಹೇಳಕ್ಕಾಗಲ್ಲ.
ಆಯ್ತು. ನೀವು ಹೇಳಿ. ಓಕೆ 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 ಓಕೆ. ಇಲ್ಲಿ ಹೇಗೆ ಬರ್ತದೆ ಗೊತ್ತಾ? ಉಪಾಧ್ಯಕ್ಷನಾಗಿ ಇವತ್ತು ಇಲ್ಲಿ ಇದ್ದೇನೆ ನಿಮ್ಮ ಎದುರಿನಲ್ಲಿ. ನಮ್ಮ ಹಕ್ಕು ಮೊಟಕಾಗಿದೆ ಹೇಳುವಂತಹದ್ದು ನಮಗೆ ಬೇಕಲ್ಲ. ಅಲ್ಲಿ ತನಕ ನಾನು ಚಾರ್ಜ್ ಕೊಡುವಂತಹ ಪ್ರಶ್ನೆ ಹ್ಯಾಂಗ್ ಬರ್ತದೆ ಇಲ್ಲಿ? ನಿಮಗೆ ಇಲಾಖೆ ಆರ್ಡರ್ ಮಾಡಿರ್ಬೋದು, ಹೋಗ್ತೇನೆ ನಾನು, ಮಾಡಿ.
ಅಲ್ಲ, ಅದು
ಆದರೆ ನಮ್ಮ ಸ್ಥಾನ ಏನಿದೆ, ನಮ್ಮ ಸ್ಥಾನ ಇಲ್ಲಿಂದ ಹೋಗಿರ್ಬೇಕು.
ಚುನಾವಣಾ ಫಲಿತಾಂಶವನ್ನೇ ರದ್ದುಪಡಿಸಿದೆ ಅಂದ್ಮೇಲೆ ಅಂತೇಳಿ ಆದ ಮೇಲೆ ಅದು ಇಲ್ಲ ಅಂತಾನೆ ಅರ್ಥ.
ಹೌದು, ರದ್ದು ಅಲ್ಲಿ ನಾ ಹೇಳೋದು ಕೇಳಿ, ಇಲ್ಲ ಅದು ತಿಳ್ಕೋಬೇಕು ಅಂತ ಹೇಳಿ ಅಷ್ಟೇ. ಆದ್ರೆ ನಮಗದು ಬಂದು ಮುಟ್ಬೇಕಲ್ಲ.
ಅಲ್ಲಿ ನಿಮ್ಮ ಲಾಯರ್ ತಗೊಳ್ಬೇಕು ಅಥವಾ ನಿಮ್ಮ ಪ್ರತಿವಾದಿಗಳು ತಗೊಳ್ಬೇಕು.
ಅನೌನ್ಸ್ ಮಾಡಬೇಕಾದ್ರೆ ಯಾರ್ಯಾರಿದ್ರು, ವಾದಿಗಳು ಯಾರ್ಯಾರಿದ್ರು, ಪ್ರತಿವಾದಿಗಳು ಯಾರ್ಯಾರಿದ್ರು
ಅದು ನಮ್ಗೆ ಗೊತ್ತಿರಲ್ಲ. ನೀವು ನಿಮ್ಮ ಲಾಯರ್ ಮೂಲಕ ಕೇಳಬೇಕು.
ಗೊತ್ತಿಲ್ಲಲ್ಲ, ಯಾರಿದ್ರು ಕೇಳಿ ದಯವಿಟ್ಟು ಅದನ್ನು ನಾವು
ಸ್ವೀಕರಿಸಬಹುದು ಅಂತ ಹೇಳಿರಲ್ಲ, ಇನ್ನು ಒಂದು ತಿಂಗಳು ಇರುವಾಗಲೇ ಈ ಆಡಳಿತ ಏನು ನಾಮಿನೇಟ್ ಆದ್ರಲ್ಲ, ಅವ್ರು ಯಾಕೆ ಅಧಿಕಾರ ತಗೊಂಡ್ರು? ಆದೇಶ ಆಗಿದ್ಕೆಲ್ಲ ತಗೊಂಡಿದ್ದು.
ಯಾವ ಆದೇಶದ ಮೇಲೆ ಮಾಡಿದ್ರು ಅವರು?
ಯಾವ ಆದೇಶದ ಮೇಲೆ ಮಾಡಿದ್ರು?
ಈಗ ಆದೇಶದ ಬಗ್ಗೆ ಮಾತಾಡ್ತಾರೆ. ಈಗ ಆದೇಶ ಇರೋದು ನಿಮ್ಮ ಹತ್ರ, ಕೋರ್ಟ್ ಸಹಕಾರ ಸಂಘ.
ಅಧಿಕಾರ ತಗೊಂಡ್ರು ಇವರು.
ಅದಕ್ಕೆ ನಾವು ನ್ಯಾಯಾಲಯಕ್ಕೆ ಗೌರವ ಕೊಡ್ಬೇಕಲ್ಲ. ನಾನು ಹೋಗುದಿಲ್ಲ, ನಾ ಕುರ್ಚಿ ಬಿಡುದಿಲ್ಲ ಅಂತಂದ್ರೆ ಕೊಡ್ಲಿಕ್ಕೆ ಬೇಕಾಗ್ತದೆ.
ನೋಡಿ, ಇಲ್ಲಿ ಪಬ್ಲಿಕ್ ನೀವು ಅವಕಾಶ ಕೊಟ್ಟಿದೆ, ನಾನು ನನ್ನ ವಿಚಾರವನ್ನು ತಿಳಿಸಲೇಬೇಕು.
ನಾವು
ನೀವೇ ಪಬ್ಲಿಕ್ ಅಲ್ರಿ.
ಇವರಿಗೆ ಅವಕಾಶ ಉಂಟು, ಅವರಿಗೆ ನೀವು ಅವಕಾಶ ಕೊಡ್ತೀರಿ ಆದ್ರೆ ಇದು ಬೇರೆ ಸ್ವರೂಪ ಆಗ್ತದೆ.
ನಾವು ಡಿಬೇಟ್.
ಈ ಸ್ಥಾನದಲ್ಲಿ ಕೂತಾಗ ನನ್ನ ಜವಾಬ್ದಾರಿ ಏನಿದೆ ನಾನು ಮಾಡಬೇಕು, ಅದನ್ನ ನಾನು ಕನ್ಫರ್ಮ್ ಮಾಡ್ಕೊಳ್ಬೇಕು ಏನಾಗಿದೆ ಇದು ಅಂತೇಳಿ. ಆಮೇಲೆ ಮಾತ್ರ ಇಲ್ಲಿ ಕೋರ್ಟಿಗೆ ಅಮಾನ್ಯ ಮಾಡಬೇಕು ಹೇಳುವಂತಹದ್ದು ನಮ್ದಿಲ್ಲ. ಕೋರ್ಟ್ ವ್ಯವಹಾರ ಏನಿರ್ತದೆ, ಒಂದು ಜಡ್ಜ್ಮೆಂಟ್ ಅನೌನ್ಸ್ ಆಗ್ಬೇಕಾದ್ರೆ ಅದು ಓಪನ್ ಕೋರ್ಟ್ನಲ್ಲಿ ಆಗ್ಬೇಕು. ಓಪನ್ ಕೋರ್ಟ್ನಲ್ಲಿ ಯಾರ್ಯಾರಿದ್ದಾರೆ ನಮ್ಮ.
ಸಿರಸಿಯ ಖ್ಯಾತ ಹಿರಿಯ ವೈದ್ಯ ಹಾಗೂ ಲೇಖಕ ಡಾಕ್ಟರ್ ಕೆಬಿ ಪವಾರ್ ಇವರಿಗೆ ಬಂಜಾರ ಸಾಹಿತ್ಯ ಸೇವಾ ರತ್ನ ಪ್ರಶಸ್ತಿ. ಗೋರ ಬಂಜಾರ ಧರ್ಮಪೀಠ, ರಾಷ್ಟ್ರೀಯ ಬಂಜಾರ ಪರಿಷತ್, ರಾಷ್ಟ್ರೀಯ ಬಂಜಾರ ಸಾಹಿತ್ಯ, ರಾಷ್ಟ್ರೀಯ ಬಂಜಾರ ಸಾಹಿತ್ಯ ಪರಿಷತ್, ಗೋರ ಬಂಜಾರ ಸಾಹಿತ್ಯ ಅಕಾಡೆಮಿ ಮತ್ತು ಗೋರಬೋಲಿ ಬಂಜಾರ ಮಹಿಳಾ ಸಮೂಹ ಸಂಸ್ಥಾನಗಳು ಸೇರಿ ಕೊಡಮಾಡಿದ ಪ್ರಶಸ್ತಿ ಲಭಿಸಿದೆ. ಬಂಜಾರ ಭಾಷಾ ಮತ್ತು ಬಂಜಾರ ಸಾಹಿತ್ಯ ಸೇವೆಯನ್ನು ಗುರುತಿಸಿ ಈ ಪ್ರಶಸ್ತಿ ನೀಡಲಾಗಿದೆ. ಮೊಟ್ಟಮೊದಲ ಬಾರಿಗೆ ರಾಷ್ಟ್ರಕವಿ ರವೀಂದ್ರನಾಥ್ ಠಾಗೂರ್ ಅವರಿಗೆ ಗೀತಾಂಜಲಿಯನ್ನು ಕನ್ನಡ ಮತ್ತು ಬಂಜಾರ ಭಾಷೆಗೆ ಅನುವಾದಿಸಿದ ಕೀರ್ತಿ ಡಾಕ್ಟರ್ ಕೆಬಿ ಪವಾರ್ ಇವರಿಗೆ ಸಲ್ಲುತ್ತದೆ.
ಪ್ರತಿಷ್ಠಿತ ಟಿಎಸ್ಎಸ್ ಸಂಸ್ಥೆಗೆ ಆಡಳಿತಾಧಿಕಾರಿಯಾಗಿ ಬಂದ ಮೇಲೆ ಅವರು ಸಂಸ್ಥೆಯ ಹಿತದೃಷ್ಟಿಯಿಂದ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಬೇಕು. ಅವರಿವರು ಹೇಳಿ ಬರುವವರ ಮೇಲೆ ನಿಗಾ ಇಡಬೇಕು. ನಾವು ಕೂಡ ಈ ಬಗ್ಗೆ ಚರ್ಚಿಸಿ ನ್ಯಾಯಾಲಯದ ಮೊರೆ ಹೋಗುತ್ತೇವೆ ಎಂದು ಉಪಾಧ್ಯಕ್ಷರಾಗಿದ್ದ ಎಂಎನ್ ಭಟ್ ನೂತನ ಆಡಳಿತಾಧಿಕಾರಿ ಎಂಎಚ್ ನಾಯ್ಕರಿಗೆ ತಿಳಿಸಿದರು.
ಕೇಳಿದ್ರೆ ಏನಾಗಿದೆ ಪರಿಸ್ಥಿತಿ ಇಲ್ಲಿ? ಇದು ಹಿಂದೆ ಇಲೆಕ್ಷನ್ ಆಗಿದ್ದು ನಮ್ಮ TSS ಇತಿಹಾಸದಲ್ಲಿ ಅಂತ ಇಲೆಕ್ಷನ್ ಆಗಲಿಲ್ಲ. ಇಲ್ಲಿ ಕೋಟಿ ಕೋಟಿ ಲೂಟಿ ಮಾಡಿದವರಿದ್ದಾರೆ ಇಲ್ಲಿ ಸಂಸ್ಥೆ ಒಳಗೆ ಉಳಿದು. ನಾಳೆ ನಿಮಗೂ ಬ್ಲ್ಯಾಕ್ ಮೇಲ್ ಮಾಡ್ಲಿಕ್ಕೆ ಅವ್ರು ಬರ್ಬೋದು. ಅದು ಏನೇ ಇದ್ರು ಯಾವುದಕ್ಕೂ ನೀವು ಸೊಪ್ಪು ಹಾಕುವ ಪ್ರಶ್ನೆ ಇಲ್ಲ. ಇವತ್ತು ಒಬ್ಬ ಮಿನಿಸ್ಟರ್ ಹೇಳಿ ಅಥವಾ ಯಾವುದೇ ರಾಜಕಾರಣಿಗಳು ಹೇಳಿ ಅದು ಹೇಳಿದ ಅಷ್ಟೇ ಇರ್ತದೆ ವಿನಃ ಲೀಗಲಿ ಇರುವುದಿಲ್ಲ. ನಾಳೆ ಹೆಚ್ಚು ಕಮ್ಮಿ ಆದ್ರೆ ಮನೆಗೆ ಹೋಗುದು ನೌಕರರು. ಹೀಗಾಗಿ ಈ ಸಂಸ್ಥೆ ಹಿತದೃಷ್ಟಿಯಿಂದ, ರೈತರ ಹಿತದೃಷ್ಟಿಯಿಂದ ಇಲ್ಲಿ ಏನ್ ನಡಿಬೇಕು ಅದು ಸರಾಗವಾಗಿ ನಡಿಬೇಕು. ಅದು ಎಷ್ಟು ಮಟ್ಟಿಗೆ ನೀವು ನಿಭಾಯಿಸ್ತೀರಿ ನಮ್ಗೆ ಗೊತ್ತಿಲ್ಲ. ಅದು ನಮ್ಮ ಅಸಿಸ್ಟೆಂಟ್ ಮ್ಯಾನೇಜರ್ ಇವರು ಅವರಿಗೆಲ್ಲ ಅದು ಐಡಿಯಾ ಇರ್ತದೆ ಅದು ಹೇಗೆ ಅಂತ ಹೇಳಿ. ಈ ಸರ್ಕಾರಿ ಇದ್ರೊಳಗೆ ರೈತರಿಗೆ ತೊಂದರೆ ಆಗ್ತಕ್ಕದ್ದಲ್ಲ. ಇದಕ್ಕೆ ಮುಂದೆ ಏನಿದೆ ಫೈಟಿಂಗ್ ಮಾಡ್ತಕ್ಕಂಥದ್ದು ಏನಿದೆ ಲೀಗಲಿ ಅದನ್ನು ನಾವು ಮಾಡೇ ಮಾಡ್ತೇವೆ. ಸೋಲು ಗೆಲುವು ಬೇರೆ. ನಾವು ಇಲ್ಲಿ ಅನ್ಯಾಯವನ್ನ ಎದುರಿಸಲಿಕ್ಕೆ ಬಂದವರೇ, ಅನ್ಯಾಯದ ವಿರುದ್ಧ ನಮಗೆ ಜನ ಸಪೋರ್ಟ್ ಮಾಡಿದ್ದಾರೆ ವಿನಃ ಅನ್ಯಾಯದ ಪರವಾಗಿ ಮಾಡಲಿಲ್ಲ. ದಯವಿಟ್ಟು ಈ ಸಂಸ್ಥೆ ಒಳ್ಳೆ ರೀತಿಯಲ್ಲಿ ಹೋಗೋದ್ರಲ್ಲಿ ಯಾರು ಏನೇ ಹೇಳಿ ನಿಮ್ಮ ನಜರಿಗೆ ಅದು ಸರಿಯಾಗಿ ಖಾತ್ರಿ ಆಗಬೇಕು, ಆಮೇಲೆ ಅದು ಎಕ್ಸಿಕ್ಯೂಟ್ ಆಗಬೇಕು. ಮತ್ತೆ ಕಾಗದ ಪತ್ರದಲ್ಲಿ ಯಾವುದೇ ಇದು ಬದಲಾವಣೆಗಳು ಆಗಲಿಕ್ಕಿಲ್ಲ. ಸಂಬಂಧ ಇಲ್ಲವರೆಲ್ಲ ಬಂದು ನಮಗೆ ಅದನ್ನು ಕೊಡಿಸ್ರಿ ಇದನ್ನು ಕೊಡಿಸ್ರಿ ಅಂತ ಬರ್ಬೋದು, ಅಂಥದೆಲ್ಲ ಮಾಡ್ಲಿಕ್ಕೆ ಹೋಗುದು. ಅದಕ್ಕೆ AGM ಅವರು ಕರೆಕ್ಟ್ ಡೈರೆಕ್ಷನ್ಸ್ ಕೊಡ್ತಾರೆ, ಅವ್ರಿಗೆ ಗೊತ್ತುಂಟು ಅದು ಲೀಗಲ್ ಇದೆ ಏನೋ ಅಂತ ಹೇಳಿ ನೀವು ಮಾಡ್ಕೊಂಬರ್ರಿ. ಮುಂದಿನ ನಮ್ದು ಏನಿದೆ ಹೋರಾಟ ಅದು ನಾವು ಅದನ್ನು ಬೇರೆ.
ಸಿದ್ದಾಪುರ ತಾಲೂಕಿನ ವ್ಯಾಪ್ತಿಯ ಕಾಂತೂರಿನ ಕೆಡಿಸಿಸಿ ಬ್ಯಾಂಕಿಗೆ ಮೂವರು ಸೇರಿ ನಕಲಿ ದಾಖಲೆ ಪತ್ರಗಳನ್ನು ಸೃಷ್ಟಿಸಿ ಸುಮಾರು 15 ಲಕ್ಷ ರೂಪಾಯಿ ಸಾಲ ಪಡೆದು ವಂಚನೆ ಎಸಗಿದ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಗೋಳಿಯ ಮಣಿಕಂಠ ಚಂದ್ರಶೇಖರ್ ನಾಯ್ಕ್, ಸೊಂಡ್ಲೆವೇಲಿನ ರವೀಶ್ ವೆಂಕಟರಮಣ ಹೆಗಡೆ ಹಾಗೂ ಸಿರ್ಸಿ ಮಾರಿಕಾಂಬ ದೇವಸ್ಥಾನದ ಹಿಂಭಾಗದ ನಾಗರಾಜ್ ಬಸವರಾಜ್ ಏಳವತ್ತಿ ನಕಲಿ ದಾಖಲೆ ಪತ್ರಗಳನ್ನು ಸೃಷ್ಟಿಸಿ ಸಾಲ ಪಡೆದ ಆರೋಪಿಗಳಾಗಿದ್ದಾರೆ. ಸಿರಸಿಯ ಪ್ರತಿಷ್ಠಿತ ಟಿಎಸ್ಎಸ್ ಸಂಸ್ಥೆಗೆ ವಿಶೇಷ ಆಡಳಿತಾಧಿಕಾರಿಯಾಗಿ ಬಿಇಒ ಎಂಎಚ್ ನಾಯ್ಕ್ ಅಧಿಕಾರ ವಹಿಸಿಕೊಂಡಿದ್ದಾರೆ. ಇವರು 6 ತಿಂಗಳಲ್ಲಿ ಮರುಚುನಾವಣೆ ನಡೆಸಲು ಡಿಆರ್ ಕೋರ್ಟ್ ಆದೇಶ ನೀಡಿದೆ. ಈ ಬಗ್ಗೆ ಆಡಳಿತಾಧಿಕಾರಿಗಳು ಮಾಧ್ಯಮದವರಿಗೆ ಮಾಹಿತಿ ನೀಡಿದ್ದು ಹೀಗೆ.
DRN ಆಡಳಿತ ವಿಶೇಷಾಧಿಕಾರಿ TSS 2024-25, ದಿನಾಂಕ 24/5/2024. ಆದೇಶ. ವಿಷಯ: the Totagars Cooperative Sale Society Limited, Sirsi ಈ ಸಹಕಾರ ಸಂಘಕ್ಕೆ ವಿಶೇಷಾಧಿಕಾರಿ ನೇಮಿಸುವ ಬಗ್ಗೆ. ಉಲ್ಲೇಖ: ಸಹಕಾರ ಸಂಘಗಳ ಉಪನಿಬಂಧಕರು, ಉತ್ತರ ಕನ್ನಡ ಜಿಲ್ಲೆ, ಕಾರವಾರ ನ್ಯಾಯಾಲಯದ ಆದೇಶದ ಕ್ರಮಾಂಕ DRN FDDS 439/2023-24 ಮತ್ತು 440/2023-24 ಮತ್ತು ದಿನಾಂಕ 24/5/2024. ದಿನಾಂಕ 20-8-2023ರಂದು The Totgar Cooperative Sale Society Sirsi ಈ ಸಹಕಾರ ಸಂಘದ 2023-24ನೇ ಸಾಲಿನಿಂದ 2027-28ನೇ ಸಾಲಿನವರೆಗಿನ ಅವಧಿಗೆ ಆಡಳಿತ ಮಂಡಳಿಗೆ ನಿರ್ದೇಶಕರುಗಳ ಸ್ಥಾನಕ್ಕೆ ಚುನಾವಣೆ ನಡೆಸಲಾಗಿತ್ತು. ಈ ಚುನಾವಣೆಯಲ್ಲಿ ಮತ ಎಣಿಕೆಯ ನಂತರ ಆಯ್ಕೆಯಾದ ನಿರ್ದೇಶಕರುಗಳ ಪಟ್ಟಿಯನ್ನು ರಿಟರ್ನಿಂಗ್ ಅಧಿಕಾರಿಗಳು ಘೋಷಣೆ ಮಾಡಿದ್ದರು. ತದನಂತರ ಈ ಸಹಕಾರ ಸಂಘದ ಆಡಳಿತ ಮಂಡಳಿ ನಿರ್ದೇಶಕರ ಆಯ್ಕೆಯ ಚುನಾವಣಾ ಪ್ರಕ್ರಿಯೆಯಲ್ಲಿ ತೀವ್ರ ಲೋಪದೋಷಗಳು ಜರುಗಿರುತ್ತದೆ ಎಂದು ಸದರಿ ಸಹಕಾರ ಸಂಘದ ಸದಸ್ಯರುಗಳಾದ ಶ್ರೀ ಗಣಪತಿ ಶೇಷಗಿರಿ ರಾಯ್ಸದ್ ಮತ್ತು ವಿನಾಯಕ್ ದತ್ತಾತ್ರೇಯ ಭಟ್ ರವರುಗಳು ಉಲ್ಲೇಖ ಕ್ರಮಾಂಕದ ಎರಡು ಚುನಾವಣಾ ದಾವಾ ಅರ್ಜಿಗಳನ್ನು ದಾಖಲಿಸಿದ್ದರು. ದಿನಾಂಕ 24/5/2024ರಂದು ಈ ದಾವಾ ಅರ್ಜಿಗಳನ್ನು ಇತ್ಯರ್ಥಪಡಿಸಿದ ನ್ಯಾಯಾಲಯದಿಂದ ದಿನಾಂಕ 20-8-2023ರಂದು ಸದರಿ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ಗಂಭೀರ ಲೋಪಗಳಾಗಿರುವುದನ್ನು ಮನಗಂಡು ರಿಟರ್ನಿಂಗ್ ಅಧಿಕಾರಿಯವರು ಈ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ಆಯ್ಕೆಯಾಗಿದ್ದಾರೆಂದು ಹೊರಡಿಸಲಾಗಿದ್ದ ದಿನಾಂಕ 20-8-2023ರ ಚುನಾವಣಾ ಫಲಿತಾಂಶವನ್ನು ರದ್ದುಪಡಿಸಲಾಗಿದೆ. ಹಾಗೂ ಆಡಳಿತ ಮಂಡಳಿಯ ರದ್ದತಿಯಿಂದ ಉಂಟಾಗಿರುವ ಶೂನ್ಯತೆಯ ಕಾರಣ ಆಡಳಿತ ಮಂಡಳಿಯ ಜಾಗಕ್ಕೆ ವಿಶೇಷಾಧಿಕಾರಿ ನೇಮಿಸಲು ನ್ಯಾಯಾಲಯದಿಂದ ಸಹಕಾರ ಸಂಘಗಳ ಅಧಿನಿಯಮ 1959ರ ಅಧಿನಿಯಮ 30 ಬ್ರಾಕೆಟ್ ಹೊರಡಿಸಲಾಗಿದೆ. ಅದರಂತೆ ಘನ ಸರ್ಕಾರದ ಅಧಿಸೂಚನೆ ಸಂಖ್ಯೆ CMW 243/CLM/9 ದಿನಾಂಕ 4/5/1994ರಂತೆ ದತ್ತವಾದ ಅಧಿಕಾರವನ್ನು ಪ್ರಯೋಗಿಸಿ ಸಹಕಾರ ಸಂಘಗಳ ಅಧಿನಿಯಮ 1959ರ ಅಧಿನಿಯಮ 30(1ರ ವಿಶೇಷಾಧಿಕಾರಿಯಾಗಿ ಶ್ರೀ MH Nayak, ಶಿಕ್ಷಣಾಧಿಕಾರಿಗಳು, ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ಕಚೇರಿ ಶಿರಸಿಯವರನ್ನು ವಿಶೇಷಾಧಿಕಾರಿಯಾಗಿ 6 ತಿಂಗಳ ಅವಧಿಗೆ ನೇಮಿಸಲು ಆದೇಶಿಸಿದೆ. ತೋಟಗಾರ ಕೋಆಪರೇಟಿವ್ ಸೇಲ್ಸ್ ಸೊಸೈಟಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.